ವಿಡಿಯೋದ ವಿಶೇಷ ಏನಂತಂದರೆ, ನಾನು ಮಾಡ್ಕೊಳ್ಳುವಂಥ ಹೇರ್ ಪ್ಯಾಕನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ನೋಡಿ, ಮಾವಿನ ಹಣ್ಣಿನ ಕಟ್ಟೆ ಮೆಟ್ಟ
ಸೂರ್ಯ ಸರ್ ಇಲ್ಲೇ ಮೇಲಿದ್ದಾನೆ.
ಫ್ರೆಂಡ್ಸ್ ನೋಡಿ, ಸೊಪ್ಪೆಲ್ಲ ಒಣಗಿದೆ ನೋಡಿ, ಗರಿ ಗರಿ ಸೌಂಡ್ ಕೇಳಿಸ್ತಿದೆ ಅಲ್ವಾ? ಇದನ್ನೆಲ್ಲ ಸ್ವಲ್ಪ ಪುಡಿ ಪುಡಿ ಫ್ರೆಂಡ್ಸ್ ಪೌಡ್ರನ್ನು ಮಾಡ್ಕೊಂಡು ಬಂದೆ. ಎಷ್ಟು ಹಸಿರಾದ ಪೌಡ್ರಾಗಿದೆ ಗೊತ್ತಾ ನೋಡಿ. ಏನು ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿ ಆರೋಗ್ಯವಾಗಿರ್ತೀರಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗನ್ನು ಶುರು ಮಾಡೋಣ, let's go. Okay friends, ಇವತ್ತಿನ ವಿಡಿಯೋದ ವಿಶೇಷ ಏನಂತಂದರೆ, ನಾನು ಮಾಡ್ಕೊಳ್ಳುವಂಥ ಹೇರ್ ಪ್ಯಾಕನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಹೋದ ವರ್ಷವೂ ಕೂಡ ತಿಳಿಸಿದ್ದೆ, ಆದರೆ ಅದು ಕೆಲವೊಬ್ಬರಿಗೆ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊತೀನಿ. ಆದರೂ ಇನ್ನೊಬ್ಬರು ಕಾಮೆಂಟ್ ಮೂಲಕ ಪದೇ ಪದೇ ಕೇಳ್ತಾನೆ ಇದ್ದರು. ಹಾಗೆ ನನಗೆ ನಾನು ರಿಪ್ಲೈ ಕೊಟ್ಟಿದ್ದೀನಿ ಅವ್ರಿಗೆ. ಅಂದರೆ ಸ್ವಲ್ಪ ದಿನ ವೆಯ್ಟ್ ಮಾಡಿ, ನಾನು ಯಾವಾಗ ರೆಡಿ ಮಾಡ್ಕೊತೀನಿ ನೋಡಿ ಅವತ್ತೇ ನಿಮಗೆ ತಿಳಿಸ್ತೇನೆ ಅಂತ ಹೇಳಿ. ಅಷ್ಟು ದಿನದವರೆಗೂ ಕಾದು ಕಾದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಂದು ಹೇರ್ ಪ್ಯಾಕ್ ಕೂಡ ಖಾಲಿಯಾಗಿರಲಿಲ್ಲಾಗಿತ್ತು. ಮತ್ತು ಮಳೆಗಾಲದಲ್ಲಿ ಅಂದರೆ ಒಂದು ಆರು ತಿಂಗಳಿಗೋಸ್ಕರ ನಾನು ಮಾಡ್ಕೊಳ್ಳೋದು ನೋಡಿ, ಮೊದಲೇ ಮಾಡಿಟ್ಬಿಟ್ರೆ ತುಂಬ ಟೈಮ್ ಆಗಿಬಿಡ್ತದೆ. ಹಾಗಾಗಿ ಈಗ ಮೇ ತಿಂಗಳಲ್ಲಿ ಮಾಡಿದ್ರೆ ಕರೆಕ್ಟ್ ಆಗ್ತದೆ. ಮತ್ತು ಎಲ್ಲ ವಸ್ತುಗಳನ್ನು ತಯಾರಿ ಮಾಡ್ಕೊಳ್ಳೋದು ತುಂಬ ಕಷ್ಟ ನೋಡಿ. ಮತ್ತು ಸೀಸನ್ ವೈಸ್ ಎಲ್ಲ ವಸ್ತುಗಳು ಕೂಡ ಸಿಗ್ತಾ ಹೋಗಬೇಕು ನೋಡಿ. ಹಾಗಾಗಿ ಫ್ರೆಂಡ್ಸ್, ಅಂದರೆ ನಾನು ಕಾದಿರೋದಂದರೆ ನೆಲ್ಲಿಕಾಯಿಗೋಸ್ಕರ ತುಂಬ ಕಾದಿದ್ದೀನಿ. ಮತ್ತು ಹುಡ್ಕಾಡಿದ್ದೀನಿ ಹೊನ್ನಾವರದಲ್ಲಿ ಎಲ್ಲೂ ಸಿಗದೇನೆ ಅಂತೂ ಕೊನೆಗೆ ಒಂದು ಅಂಗಡಿಯಲ್ಲಿ ಸಿಕ್ತು, ಅದನ್ನೇ ತಂದು ತಯಾರು ಮಾಡ್ಕೊಂಡೆ ಫ್ರೆಂಡ್ಸ್. ಹಾಗೆ ಮತ್ತು ನಾನು ಹೇರ್ ಪ್ಯಾಕನ್ನು ಹೇಗೆ ತಯಾರಿ ಮಾಡ್ಕೊತೀನಿ ಮನೇಲಿ ಅಂತ, ಮತ್ತು ಸಿಂಪಲ್ಲಾಗಿ ಮನೆ ಸುತ್ತಮುತ್ತ ಇರುವಂಥ ಗಿಡಮೂಲಿಕೆಗಳಿಂದ ಚೆನ್ನಾಗಿರುವಂಥ ಕೂದಲನ್ನು ಪಡೆಯೋದಕ್ಕೆ ಏನು ಮಾಡಬೇಕು ಅಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೇನೆ ಫ್ರೆಂಡ್ಸ್. ನಾನು ತುಂಬ ಅಂದರೆ ತುಂಬ ವರ್ಷಗಳಿಂದಲೂ ಈ ಹೇರ್ ಪ್ಯಾಕನ್ನು ತಯಾರು ಮಾಡಿ ಮನೆಯಲ್ಲೇ ಬಳಸ್ತಾ ಇರೋದ್ರಿಂದ ನನ್ನ ಕೂದಲು ಕೂಡ ಚೆನ್ನಾಗೇ ಇದೆ. ಹಾಗೆ ಮತ್ತು ನೀವು ಕೂಡ ತಯಾರು ಮಾಡಿ ಈ ಥರ ಹೇರ್ ಪ್ಯಾಕನ್ನು ಮನೆಯಲ್ಲಿ ಬಳಸಿ, ಆರೋಗ್ಯವಾದ ಕೂದಲು ನಿಮ್ಮದಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಇದನ್ನು ಮಹಿಳೆಯರು ಒಂದೇ ಅಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ಪುರುಷರಾಗಿರ್ಬೋದು, ಯಾರು ಕೂಡ ಬಳಸ್ಬೋದು. ಯಾವುದೇ ರೀತಿಯಾಗಿ ಕೆಟ್ಟ ಪರಿಣಾಮಗಳಂತೂ ಇಲ್ಲ. ಹಾಗಾಗಿ ಕೂದಲು ಉದುರ್ತಾ ಇರುವವರು ಮತ್ತು ಕೂದಲು ಉದುರೋಗಿರುವವರಿಗೆ ಎಲ್ಲರಿಗೂ ಕೂಡ ಬರುತ್ತೆ ಇದು. ಹಾಗಾಗಿ ಹೇಗೆ ಮಾಡೋದಂತ ನೋಡೋಣ. ನಿನ್ನೆಯಿಂದ ತಯಾರಿಗಳೆಲ್ಲನೂ ಆಗ್ತಾಯಿದೆ. ಇವತ್ತು ತಯಾರಿಯಾಗಿರೋದನ್ನೆಲ್ಲ ನಿಮ್ಮ ಮುಂದೆ ಪ ಎಂತ ಹೇಳಿ ಪರಿಚಯಿಸಿ ಪೌಡ್ರನ್ನು ಮಾಡೋದಷ್ಟೇ. ವಸ್ತುಗಳನ್ನೆಲ್ಲ ತಂದು ನಾನು ಬಿಸಿಲಲ್ಲೆಲ್ಲ ಒಣಗಿಸಿಟ್ಕೊಂಡಿದ್ದೀನಿ. ಹಾಗೆ ಬನ್ನಿ ಆಯಿತಾ, ಮನೆಯಲ್ಲೇ ಹೇರ್ ಪ್ಯಾಕನ್ನು ಹೇಗೆ ತಯಾರು ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಫ್ರೆಂಡ್ಸ್ ನೋಡಿ, ನಾನು ಮೊದಲಿಗೆ ತಕ್ಕಂತ ಇರೋದು ಕರಿಬೇವು. ಇಲ್ಲಿ ಒಂದು ಗಿಡ ಇದೆ ನಮ್ಮ ಮನೆಯಲ್ಲಿ, ಅಲ್ಲಿ ದೊಡ್ಡ ಮರ ಇರೋದು, ಅದರದ್ದು ಬೇರಿಗೆ ಆಗಿರೋದು ಇದು ಗಿಡ ಬಂದು ನೋಡಿ. ಹಣ್ಣೆಲ್ಲ ಇದ್ರೂ ತೊಂದರೆ ಇಲ್ಲ.
ಇಷ್ಟು ಸೊಪ್ಪು ತಗೊಂಡಿದೆ, ಒಂದು ಕೈ ಮುಷ್ಟಿ ಆಗುವಷ್ಟು. ಅದಾದ ಮೇಲೆ ದಾಸವಾಳದ ಹೂವು ಮತ್ತು ಎಲೆ. ಈಗ ನೋಡಿ ಸುಮಾರಷ್ಟು ಸೊಪ್ಪೆಲ್ಲ ಆಯಿತು, ಕರಿಬೇವಿನ ಸೊಪ್ಪನ್ನು ತಗೊಂಡಾಯಿತು. ಈಗ ಬಂದಿದ್ದು ತೋಟಕ್ಕೆ ಒಂದೆಲಗ ಮತ್ತು ಭೃಂಗರಾಜನ್ನು ತಗೊಂಡು ಹೋಗೋದಕ್ಕೆ. ಭೃಂಗರಾಜ್ ಕೂಡ ಇದೆ, ಒಂದೆಲಗನೂ ಕೂಡ ತೋಟದಲ್ಲಿ ಇದೆ ನೋಡಿ ಭೃಂಗರಾಜ್. ಹೋದ ವರ್ಷ ನಾನು ಭೃಂಗರಾಜ ಹುಡುಕಿ ಹುಡುಕಿ ಸಿಗ್ಲಿ ಎಲ್ಲಾಗಿತ್ತು, ಮತ್ತು ಈ ವರ್ಷ ತೋಟದಲ್ಲೇ ಸಿಕ್ಕಿತ್ತಲ್ಲ, ಹಾಗಾಗಿ ಸುಮಾರಷ್ಟು ಗಿಡ ಆಗಿದೆ ಇಲ್ಲಿ. ಇದನ್ನೆಲ್ಲ ಕಟ್ ಮಾಡ್ತೀನಿ ಈಗ. ಒಂದೆಲಗ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ಲು ಮಾವಿನ ಹಣ್ಣಿನ ಕಟ್ಟಮಿಟ್ಟ. ಹಾಗೆ ಕಾಡು ಮಾವಿನ ಹಣ್ಣು ಸಿಕ್ಕಿತ್ತು ನಮಗೆ, ಅದನ್ನು ತಂದು ಸಿಪ್ಪೆ ತೆಗೆದು ರಸವನ್ನೆಲ್ಲ ಹಿಂಡಿ ಹೀಗೆ ಬೆಲ್ಲ ಹಾಕಿ ಬೇಯಿಸಬೇಕು. ಇದು ಈಗ ಆಗ್ತಾ ಬಂದಿದೆ ನೋಡಿ, ದಪ್ಪ ಆಗಿದೆ, ಬೆಲ್ಲ ಕೂಡ ಪಾಕ ಬಂದಿದೆ. ಮತ್ತು ಸಿಹಿ ಮತ್ತು ಹುಳಿ ಎರಡು ಇಷ್ಟಪಡೋರಿಗೆ ಈ ರೆಸಿಪಿ ತುಂಬ ಇಷ್ಟ ಆಗ್ತದೆ. ಹಾಗೆ ಈಗ ಸೆಕೆಗಾಲ ಈ ಥರದ ಹುಳಿ ಖಾರದ ರೆಸಿಪಿ ಇದ್ರಂತೂ ಭಾರಿ ಊಟ ಮಾಡಲಾಗೋದು. ಮಾವಿನ ಹಣ್ಣಿನ ರೆಸಿಪಿನೇ ಈಗ ಸೆಕೆಗೆ ತುಂಬ ಊಟ ಸೇರೋದಲ್ವ, ಹಾಗೆ ಈಗ ಆಗ್ತಾ ಬಂದಿದೆ. ಇದಕ್ಕೆ ಈಗ ಒಣಮೆಣಸು, ಕರಿಬೇವಿನ ಸೊಪ್ಪು, ಅದ್ಮೇಲೆ ಸಾಸಿವೆ, ಬೇಕಿದ್ದರೆ ತೆಂಗಿನಕಾಯಿ ಕೂಡ ಹಾಕಬಹುದು. ಹೀಗೆ ಹಾಕೋದು ಈಗ ಇದನ್ನು ಹಾಕಿ ಈಗ ಇನ್ನೂ ಸ್ವಲ್ಪ ಗಟ್ಟಿಯಾಗಬೇಕು ಇದು. ಬೆಲ್ಲ ಏನು ಈ ಥರ ನೀರು ನೀರಿದೆ ನೋಡಿ, ಇದಿನ್ನೂ ಕೂಡ ಗಟ್ಟಿಯಾಗಬೇಕು. ಅದಾದ ನಂತರ ಇಳಿಸಿಡೋದು. ಅವತ್ತೊಂದಿನ ತೋರಿಸಿದ್ದೆ ನೋಡಿ, ಹಂಗಾಗೋದು. ಊಟ ಮಾಡೋದಕ್ಕೊಂದು ಬೊಂಬಾಟ್ ಅಂತಲೇ ಹೇಳ್ಬೋದು ಗೈಸ್. ಒಂದು ಮಾವಿನ ಹಣ್ಣು ಇದ್ದುಬಿಟ್ರೆ ಒಂದು ಹೊತ್ತಿನ ಊಟ ಅಷ್ಟು ಚಂದ. ಇವಾಗ ಫ್ರೆಂಡ್ಸ್ ಸಮಯ ಒಂದು ಗಂಟೆ ಆಗಿದೆ. ಹಾಗೆ ನಮ್ಮನೆ ಎದುರಿಗೆ ಬಿಸಿಲು ನೋಡಿ, ಅಪ್ಪ ಎಷ್ಟು ಬಿಸಿಲು ಗೈಸ್. ಇಲ್ಲಂತೂ ಈ ಶೀಟಂತೂ ಸಿಕ್ಕಾಪಟ್ಟೆ ಉರಿ. ಅದ್ರ ಮೇಲೆ ನಾವು ಇಲ್ಲಿ ತಾಳೆಗರಿನೆಲ್ಲ ಹಾಕಿದ್ದು, ಆದರೂ ಕೂಡ ತುಂಬ ಬಿಸಿಲು. ಅಂದರೆ ಬಿಸಿಲಲ್ಲೆಲ್ಲ ಗಿಡ ಮರಗಳೆಲ್ಲ ಹಿಂಗೆ ತಲೆ ಕೆಳಗಾಗಿಬಿಟ್ಟಿವೆ.
ನೋಡಿ, ಸೂರ್ಯ ಸರಿ ಇಲ್ಲೇ ಮೇಲಿದ್ದಾನೆ. ನೆಲದ ಮೇಲಂತೂ ಕಾಲು ಇಡೋದಕ್ಕೆ ಆಗೋದಿಲ್ಲ, ಚುರ್ರನ್ನತ್ತೆ. ಮತ್ತು ಗಾಳಿ ಮಾತ್ರ ತುಂಬ ಬೀಸುತ್ತೆ, ಗಾಳಿ ಫುಲ್ ಇದೆ. ನೋಡಿ, ಮಾವಿನ ಹಣ್ಣಿನ ಕಟ್ಟೆ ಮೆಟ್ಟ ಕೊನೆಗೆ ಹಿಂಗಾಗಬೇಕು. ಹಿಂಗಾದರೆ ತಯಾರಾಯಿತು ಅಂತ. ಇಷ್ಟಾದರೆ ಸಾಕು. ಅದು ತಣ್ಣಾದ ನಂತರ ಮತ್ತೆ ದಪ್ಪ ಆಗ್ತದಲ್ಲ, ಹಾಗಾಗಿ ಇಷ್ಟಾದರೆ ಸಾಕು. ನೋಡಿ, ಚೆಂದಾಗಿದೆ ಅಲ್ವಾ? ಇದು ಯಾರ್ಯಾರಿಗೆ ಇಷ್ಟ ಅಂತ ಕಾಮೆಂಟ್ ತಿಳಿಸಿದೆ ಗೈಸ್. ನನಗಂತೂ ತುಂಬ ಫೇವ್ರೇಟ್ ಮಾವಿನ ಹಣ್ಣಿನ ಕಟ್ಟ ಮಿಟ್ಟ.
ಹೇರ್ ಪ್ಯಾಕನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲೇ ನಾವು ಸಂಗ್ರಹಿಸುವಂಥ ಗಿಡಮೂಲಿಕೆಗಳು ಯಾವುದೇನ ಯಾವುದ್ಯಾವುದು ಅಂದರೆ, ಕಹಿ ಬೇವಿನ ಸೊಪ್ಪು ಬೇಕು, ಅದಾದ ನಂತರ ಕರ್ಬೇವಿನ ಸೊಪ್ಪು ಬೇಕು, ಆಮೇಲೆ ದಾಸವಾಳದ ಎಲೆಗಳು, ದಾಸವಾಳದ ಹೂಗಳು, ಅದಾದ ನಂತರ ಒಂದೆಲಗ, ಅದಾದ ನಂತರ ಭೃಂಗರಾಜ್, ಮತ್ತು ದಾಸವಾಳದ ಎಲೆ ಮತ್ತು ಹೂ ಎರಡನ್ನೂ ಕೂಡ ಬೇಕು. ಇದಿಷ್ಟು ಸೊಪ್ಪುಗಳಾದರೆ ಅದನ್ನು ಬಿಟ್ಟು ನಾವು ತುಳಸಿ ಬೀಜಗಳನ್ನು ಬಳಸಬೇಕಾಗ್ತದೆ. ಅದಾದ ನಂತರ ಮೆಂತ್ಯ ಕಾಳುಗಳು, ಹಾಗೆಯೇ ನೆಲ್ಲಿಕಾಯಿ, ಇದಷ್ಟು ವಸ್ತುಗಳು ಬೇಕಾಗಲೇ ಬೇಕಾಗ್ತದೆ. ಇದಕ್ಕೂ ಮೀರಿ ನಾವು ಕೆಲವೊಂದಿಷ್ಟು ಔಷಧಿಗಳನ್ನ ಅಂದರೆ ಯಾವ್ಯಾವುದು ಹೇರ್ ಗ್ರೋತ್ಗೆ ಸಹಾಯ ಆಗುವಂಥ ಬೀಜಗಳನ್ನಾಗಲಿ ಸಸ್ಯಗಳನ್ನು ಕೂಡ ಸೇರಿಸ್ಕೋಬೋದು. ನಾವು ಅಗಸೆ ಬೀಜವನ್ನು ಕೂಡ ಹಾಕಬಹುದು ಇದಕ್ಕೆ. ಹಾಗೆಯೇ ಮತ್ತು ಕೊಬ್ಬರಿಯನ್ನು ಕೂಡ ಸೇರಿಸ್ಕೋಬಹುದು. ಇನ್ನು ಬೇರೆ ಬೇರೆದು ಯಾವ್ದಾದ್ರು ಇದ್ದರೆ ನೀವು ನನಗೂ ಕೂಡ ತಿಳಿಸಿ, ಹಾಗೆ ನೀವು ಕೂಡ ಸೇರಿಸ್ಕೊಂಡು ಮಾಡಿಕೊಳ್ಳಿ. ಇದಿಷ್ಟು ವಸ್ತುಗಳು ಕಂಪಲ್ಸರಿ ಬೇಕಾಗ್ತದೆ. ಹಾಗಾಗಿ ಇದೆಲ್ಲನೂ ಕೂಡ ನನ್ನ ಮನೆ ಹತ್ರನೇ ಸಿಗೋದ್ರಿಂದ ಎಲ್ಲವನ್ನು ಕೂಡ ನಾನು ಇದರಲ್ಲಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಇದೆಲ್ಲವೂ ಕೂಡ ಕೂದಲಿನ ಬೆಳವಣಿಗೆಗೆ ಸಹಾಯ ಆಗುವಂತಹ ಪೋಷಕಾಂಶಗಳು ಇರುವಂಥದ್ದು. ಹಾಗಾಗಿ ಇದೆಲ್ಲನೂ ಕೂಡ ನಾವು ಕೂದಲಿನ ಬೆಳವಣಿಗೆಗೆ ಬಳಸಲೇಬೇಕಾಗ್ತದೆ. ಹಾಗೆ ನಾನು ಕೂಡ ಅದರ ರೀತಿಯಲ್ಲೇ ಬಳಸಿದ್ದು. ಇದೆಲ್ಲನೂ ನೀವು ಕೇಳ್ಬೋದು ಯಾವ ಅಂದಾಜಿನ ಮೇಲೆ ತಗೊಂಡಿರಿ ಅಂತಂದರೆ, ನಾನು ನನ್ನ ಒಂದೊಂದು ಕೈ ಮುಷ್ಟಿ ಆಗುವಷ್ಟು ಎಲ್ಲ ಸೊಪ್ಪುಗಳನ್ನು ಬೀಜಗಳನ್ನು ಕೂಡ ತಗೊಂಡಿದ್ದು. ನನ್ನ ಒಂದು ಕೈ ಮುಷ್ಟಿಯಲ್ಲಿ ಎಷ್ಟು ಹಿಡಿಯುತ್ತೆ ನೋಡಿ, ಅದರ ಪ್ರಮಾಣದಲ್ಲೇ ಸೇರಿಸ್ಕೊಂಡಿದ್ದು. ಮತ್ತು ಕಪ್ಪಿನ ಮೂಲಕ ಅದರ ಮೂಲಕ ನಿಮ್ಗೆ ಅಳತೆಯನ್ನು ಹೇಳೋದಕ್ಕಾಗೋದಿಲ್ಲ ನೋಡಿ, ಹಾಗಾಗಿ ಕೈ ಅಳತೆಯಲ್ಲೇ ಹೇಳಿದ್ದು ನಿಮಗೆ. ನೀವು ಕೂಡ ನಿಮಗೆ ಯಾವ್ಯಾವ್ದೆಲ್ಲ ಬೇಕು ಅಂದರೆ ಅದನ್ನು ಕೂಡ ಕೈ ಅಳತೆಯಲ್ಲಿ ಎಲ್ಲವನ್ನು ಕೂಡ, ಅಂದರೆ ಕರಿಬೇವಿನ ಸೊಪ್ಪಾಗಿರೋದು, ದಾಸವಾಳದ ಎಲೆ, ದಾಸವಾಳದ ಹೂವು, ಒಂದೆಲ್ಗ ಸೊಪ್ಪು, ಹೀಗೆ ಎಲ್ಲನೂ ಕೂಡ ಒಂದೊಂದು ಕೈ ಮುಷ್ಟಿಯಲ್ಲಿ ಹಿಡಿಯುವಷ್ಟು ನೀವು ಹಾಕಿ ಮಾಡಿ. ತುಂಬ ಚಂದವಾದ ಪೌಡ್ರು. ಮತ್ತು ಕೂದಲು ಕೂಡ ತುಂಬ ಉದ್ದವಾಗಿ, ದಷ್ಟಪುಷ್ಟವಾಗಿ, ಕಪ್ಪಾಗಿ, ಹಾಗೆ ಅಷ್ಟು ಸ್ಟ್ರಾಂಗಾಗಿ ಬೆಳೆಯುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಕೂದಲೇ ಇದೆ ನೋಡಿ ಸಾಕ್ಷಿ ನಿಮಗೆ. ಹಾಗೆ ನಾನಂತೂ ಕೂದಲಂತೂ ಬಿಡೋದೇ ಇಲ್ಲ, ಯಾವಾಗಲೂ ಗಂಟೆ ಹಾಕ್ಕೊಂಡಿರೋದು. ಈ ಸೆಕೆಗೆಲ್ಲ ತುಂಬ ತ್ರಾಸು ನೋಡಿ, ಹಾಗೆ ಅದೆಲ್ಲ ಗೊತ್ತಿದೆ ನಿಮಗೆ. ಹಾಗೆ ಫ್ರೆಂಡ್ಸ್, ಫ್ರೆಂಡ್ಸ್ ನೋಡಿ, ಸೊಪ್ಪೆಲ್ಲ ಒಣಗಿದೆ ನೋಡಿ, ಗರಿ ಗರಿ ಸೌಂಡ್ ಕೇಳಿಸ್ತಿದೆ ಅಲ್ವಾ? ಇದನ್ನೆಲ್ಲ ಸ್ವಲ್ಪ ಪುಡಿ ಪುಡಿ ಮಾಡೋದು, ಮಿಕ್ಸರಲ್ಲೆಲ್ಲ ಹಿಡಿಬೇಕಲ್ಲ, ಹಾಗಾಗಿ ಹಿಂಗೆ ಪುಡಿ ಮಾಡಬೇಕು. ಚಂದ ಒಣಗಿದೆ ನೋಡಿ. ಇದು ಎರಡು ದಿನ ಬಿಸಿಲಲ್ಲಿ ಒಣಗ್ಸಂದು. ಹೀಗೆ ಪುಡಿ ಮಾಡ್ತಿದ್ರೆ ನೆಟ್ಟಾಗೋದೇನಲ್ವ. ಸೊಪ್ಪನ್ನೆಲ್ಲ ಹೀಗೆ ಪುಡಿ ಮಾಡಿಟ್ಟಂದು. ಅದಾದಮೇಲೆ ಇಲ್ಲಿ ಮಿಕ್ಸಿ ಜಾರಿಗೆ ನಾನು ತಗೊಂಡಂದು ಮೆಂತ್ಯ ಕಾಳು ನೋಡಿ, ಒಂದು ಎರಡು ಚಮಚ ಇರೋದೇನ ಮೆಂತ್ಯ ಕಾಳು ತಗೊಂಡಂದು. ಈಗ ಇದಕ್ಕೆಲ್ಲ ಸಾಮಾನನ್ನು ಹಾಕಬೇಕು. ಈಗ ಸೊಪ್ಪನ್ನೆಲ್ಲ ಇದಕ್ಕೆ ಹಿಂಗೆ ತುಂಬೋದು. ಈಗ ನೋಡಿ, ಒಂದು ಏಳೆಂಟು ಜಾತಿಯ ಸೊಪ್ಪು, ಅದಾದಮೇಲೆ ಮೆಂತ್ಯ ಕಾಳೆಲ್ಲ ಹಾಕ್ಕೊಂಡಾಯಿತು. ಈಗ ಇದಕ್ಕೆ ಮತ್ತೆಂತ ಹಾಕಬೇಕು ಅಂದರೆ, ಇದು ಒಂದು ಹತ್ತು ಹನ್ನೆರಡಿತ್ತು ನೆಲ್ಲಿಕಾಯಿ ಎಲ್ಲ ಸಿಗಿದು ಒಣಸಂದು ಬೀಜ ತೆಗೆದು ಹೀಗೆ ಇದನ್ನು ಹಾಕೋದು. ನೆಲ್ಲಿಕಾಯಿ ಹಾಕಾದ್ಮೇಲೆ ಇದು ನಾನು ಮನೆಯಲ್ಲೇ ತಯಾರು ಮಾಡಿಟ್ಟದ್ದು ತುಳಸಿ ಬೀಜ, ಇದನ್ನು ಕೂಡ ಹಾಕೋದು. ಇದೆಲ್ಲ ಅಳತೆ ನೀವು ಎಷ್ಟೆಷ್ಟು ಮಾಡ್ತೀರಿ ನೋಡಿ, ಅದರ ಅಳತೆಯಲ್ಲಿ ಹಾಕಿದ್ರೆ ಆಯಿತು. ನಾನು ಒಂದು ಲೋಟದಷ್ಟು ಹಾಕಿದ್ದೆ, ನಾನು ಮತ್ತೊಂದು ಸ್ವಲ್ಪ ಉಳಿಸಿದ್ದೆ ಇದರಲ್ಲಿ. ಇಷ್ಟು ಹಾಕ್ಕೊಂಡು ಈಗ ಇದನ್ನು ಚೆನ್ನಾಗಿ ಪೌಡ್ರನ್ನು ಮಾಡೋದು. ಫ್ರೆಂಡ್ಸ್, ಆ ಪೌಡ್ರನ್ನು ಮಾಡ್ಕೊಂಡು ಬಂದೆ. ಎಷ್ಟು ಹಸಿರಾದ ಪೌಡ್ರಾಗಿದೆ ಗೊತ್ತಾ? ನೋಡಿ ಏನು ಚೆಂದಾಗಿದೆ ಅಲ್ವಾ? ಗ್ರೀನ್ ಚಟ್ನಿ ಮಾಡಿದ್ರೂ ಎಷ್ಟು ಹಸಿರಾಗ್ತದೆ ಇಲ್ವೇನ? ನೋಡಿ, ಅಷ್ಟು ಚಂದವಾದ ಪೌಡ್ರಾಗಿದೆ. ಮತ್ತು ಇದು ತುಂಬ ಒಳ್ಳೆಯ ರೀತಿಯಾದಂಥ ಪೌಡ್ರು, ಹಾಗೆ ಹೆಚ್ಚು ಪ್ರೋಟೀನ್ ಇದೆ ಕೂದಲಿಗೆ ಬೇಕಾಗುವಂಥದ್ದು. ಹಾಗೆ ಇದೆಲ್ಲವನ್ನು ಕೂಡ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ರೆ ವರ್ಷಾನುಗಟ್ಲೆ ಬಳಸ್ಬೋದು. ಹಾಗೆ ನೋಡಿ ಎಷ್ಟು ಚೆಂದ ಇದೆ ಅಲ್ವಾ? ಹಾಗೆ ಇದನ್ನೆಲ್ಲ ನಾನು ಒಂದು ಡಬ್ಬದಲ್ಲಿ ಹೀಗೆ ಹಾಕಿ ಇಡೋದು. ಮತ್ತು ಅಂತೇಳಿ ನಿಮ್ಮದು ಸೊಪ್ಪೇನಾದರೂ ಒದ್ದೆ ಒದ್ದೆ ಇದ್ದರೆ ನೀವು ಹಿಟ್ಟನ್ನು ಕೂಡ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಬೋದು. ಹಾಗೆ ನೋಡಿ ಎಷ್ಟು ಚೆಂದಾಗಿದೆ. ಮತ್ತು ನೀರನ್ನು ಮಾತ್ರ ಸ್ವಲ್ಪನೂ ತಾಗಿಸ್ಕೋಬೇಡಿ, ಇಲ್ಲಾಂದರೆ ಗಂಟಾಗೋಗ್ಬಿಡ್ತದೆ. ಹಾಗೆ ಇದೆಲ್ಲವನ್ನು ಕೂಡ ಈ ಥರ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಳೋದು. ವರ್ಷಾನುಗಟ್ಟಲೆ ಬಳಸ್ತೇನೆ ನಾನು ಇದನ್ನು. ಇದು ಯಾವಾಗ ಖಾಲಿ ಆಗ್ತದೆ ನೋಡಿ ಆವಾಗ ಮತ್ತೆ ಮಾಡೋದು. ಹಾಗೆ ಹಾಗೆ ಸೂಪರಾಗಿದೆ ಅಲ್ವಾ? ನೀವು ಮನೆಯಲ್ಲಿ ಟ್ರೈ ಮಾಡಿ. ಮತ್ತು ಪೌಡ್ರಿಗೆ ಗಾಳಿ ಎಲ್ಲ ತಾಗದೇ ಇರೋ ರೀತಿ ಇಡಬೇಕು. ಇದನ್ನು ಬಳಸೋದು ಹೇಗೆ ಅಂತಂದರೆ ಫ್ರೆಂಡ್ಸ್, ನಮಗೀಗ ಕೂದಲು ಎಷ್ಟು ಬೇಕಿದೆ ನೋಡಿ, ನಮ್ಗೆ ಅಂದಾಜು ಸಿಗುತ್ತೆ ನೋಡಿ ಹೇರ್ ಪ್ಯಾಕ್ ಎಷ್ಟು ಬೇಕಾಗ್ತದೆ ಹೇಳಿ. ಒಂದು ಸ್ಪೂನ್ ಅಳತೆ ಆಗುವಷ್ಟು ನಾವು ಒಂದು ಲೋಟದಲ್ಲಿ ಹಾಕ್ಕೊಂಡು ಅದಕ್ಕೆ ಎಣ್ಣೆಯನ್ನಾಗಲಿ, ಲಿಂಬೆಹಣ್ಣಿನ ರಸ, ಮೊಸರು, ಹಾಗೆ ತೆಂಗಿನ ಹಾಲಾಗಿರ್ಬೋದು, ಹಸಿ ಮೊಟ್ಟೆ ಅಂದರೆ ವೈಟ್ ನಾವು ಕೂದಲಿಗೆಲ್ಲ ಹಾಕ್ಕೊತೇವೆ ನೋಡಿ ಅದನ್ನು ಯಾವುದನ್ನಾದರೂ ಹಾಕಿ ಒಂದು ಹತ್ತು ನಿಮಿಷ ನೆನೆಸಿಟ್ಟು ಅದಾದ ನಂತರ ಬಳಸಬೇಕು. ತೆಂಗಿನೆಣ್ಣೆಯಲ್ಲಿ ಬಿಸಿ ಮಾಡಿ ಹಾಕಿದ್ರೂ ಓಕೆ. ಬಿಸಿ ಮಾಡೋಕ್ಕಿಂತ ಮುಂಚೆ ಒಂದು ಹತ್ತು ನಿಮಿಷ ನಾವು ನೀರಲ್ಲಿ ನೆನೆಸಿಟ್ಟು, ಅಂದರೆ ಎಣ್ಣೆಯಲ್ಲಿ ನೆನೆಸಿಟ್ಟು ಹಾಕಬೇಕಾಗುತ್ತೆ. ಇಲ್ಲಾಂದರೆ ನೀರಿಂದ ಬಳಸಿದ್ರೂ ಅಡ್ಡಿಲ್ಲ. ನೋಡಿ ನಿಮಗೆ ಯಾವ ರೀತಿ ಈ ಹೇರ್ ಪ್ಯಾಕನ್ನು ಹಾಕಬೇಕು ಅನ್ನಿಸ್ತದೆ ನೋಡಿ ಆ ಥರ ಹಾಕ್ಕೊಳ್ಳಿ. ನಾನು ಇವಾಗ ಏನೇನು ಹೇಳಿದೆ ನೋಡಿ ಅದೆಲ್ಲವನ್ನು ಕೂಡ ಮಾಡ್ತೀನಿ. ಹಸಿ ಮೊಟ್ಟೆಯಲ್ಲಿ ನೆನೆಸಿಟ್ಟು ಮಾಡು ಹಾಕ್ಕೊತೀನಿ, ಹಾಗೆ ಮೊಸರಿಂದನೂ ಕೂಡ ಬಳಸ್ಕೊತೀನಿ, ಕೆನೆ ಭರಿತ ಹಾಲಿಂದ ಹಾಕ್ಕೊತೀನಿ, ಅದಾದ ನಂತರ ತೆಂಗಿನೆಣ್ಣೆಯನ್ನು ಬಿಸಿ ಮಾಡಿ ಹಾಕ್ಕೊತೀನಿ, ನಿಂಬೆಹಣ್ಣಿನ ರಸದಿಂದ ಹೇರ್ ಪ್ಯಾಕನ್ನು ಹಚ್ಕೊತೀನಿ. ಹೀಗೆ ಎಲ್ಲ ರೀತಿಯಿಂದನೂ ಕೂಡ ಪ್ರತಿ ಸಲ ನಾನು ಯಾವಾಗೆಲ್ಲ ಕೂದಲಿಗೆ ಸ್ನಾನ ಮಾಡ್ತೀನಿ ನೋಡಿ ಅವಾಗೆಲ್ಲನೂ ಕೂಡ ಈ ಹೇರ್ ಪ್ಯಾಕನ್ನು ಬಳಸೇ ಬಳಸ್ತೀನಿ. ಹಾಗೆ ಇನ್ನು ನಾನು ಕೆಲವೊಂದಿಷ್ಟು ಸರಿ ಬಳಸುವಾಗೆಲ್ಲ ನಿಮಗೆ ತೋರಿಸಿದ್ದೆ. ಮತ್ತು ಇದನ್ನು ಬಳಸೋದನ್ನೆಲ್ಲ ನಾನು ಬ್ಲಾಗ್ಸಲ್ಲೆಲ್ಲ ತೋರಿಸ್ತಾ ಇರ್ತೇನೆ. ನೀವು ಮಿಸ್ ಮಾಡದೆ ನನ್ನ ಬ್ಲಾಗ್ಸನ್ನೆಲ್ಲ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ನಿಮಗೆ. ಹಾಗೆ ಗೈಸ್, ಸ್ವಲ್ಪನೂ ಕೂಡ ವೇಸ್ಟ್ ಮಾಡಬಾರ್ದು. ನೋಡಿದ್ರೆ ಫ್ರೆಂಡ್ಸ್ ಎಷ್ಟು ಚಂದ ಪೌಡ್ರ್ ಆಗಿದೆ ಈಗ ನೋಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಬಳಸಿ ಆಯ್ತಾ ಇದೇ ರೀತಿ ಹೇರ್ ಪ್ಯಾಕ್ನ. ಓಕೆ ಫ್ರೆಂಡ್ಸ್, ಕೂದಲು ನ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಹೇರ್ ಪ್ಯಾಕ್ ಅದಕ್ಕೆ ಪರಿಹಾರ ಕೊಡುತ್ತೆ ಅಂತ ಹೇಳ್ತೀನಿ. ಅಂದರೆ ಕೂದಲು ಉದುರೋದ್ರಿಂದ ಹಿಡಿದು ಹಾಗೆ ಕೂದಲಿನ ಡ್ಯಾಂಡ್ರಫ್ವರೆಗೂ ಕೂಡ ಎಲ್ಲ ಸಮಸ್ಯೆಗೂ ಕೂಡ ಈ ಹೇರ್ ಪ್ಯಾಕ್ ಸಹಾಯ ಮಾಡುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಹೇರ್ ಪ್ಯಾಕನ್ನು ಮನೆಯಲ್ಲಿ ಟ್ರೈ ಮಾಡಿ, ಪ್ರತಿ ವಾರಕ್ಕೊಮ್ಮೆ, ಹದಿನೈದು ಹದಿನೈದು ದಿನಕ್ಕೊಮ್ಮೆ ಹೀಗೆ ಬಳಸ್ತಾನೇ ಇರಿ. ಅದರಿಂದ ಪರಿಹಾರ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಗೈಸ್. ಹಾಗೆ ಮತ್ತು ಇವತ್ತಿನ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವೆಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದವರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಅಲ್ಲೇ ಇರುವಂಥ ಬೆಲ್ ಬಟನ್ನ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗುವ ನಾಳೆ ವ್ಲಾಗಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.